ನಮಸ್ಕಾರ ಸ್ನೇಹಿತರೆ, ನಾನು ನನ್ನ ದತ್ತ ಅನುಭವದ ಮುಂದಿನ ಸಂಚಿಕೆಯನ್ನ ಅವರು ಬರೆದು ಕಳಿಸಿದರೆ ನಾನು ಓದ್ತಾ ಇದ್ದೀನಿ. ಪೀಠಾಪುರದಲ್ಲಿ ಗುರುಗಳ ದರ್ಶನವಾಯಿತು. ಹಾಗೆ ಸಂಸ್ಥಾನದಲ್ಲಿನ ಮನಮೋಹಕ ನಗುಮೊಗದ ಸುಂದರ ಮೂರ್ತಿ ದತ್ತನ ದರ್ಶನವಾಯಿತು. ಹಾಗೆ ಶ್ರೀಪಾದರು ಮತ್ತೆ ನರಸಿಂಹ ಸರಸ್ವತಿಗಳ ಮೂರ್ತಿಗಳ ದರ್ಶನ ಮನಸ್ಸಿಗೆ ನೆಮ್ಮದಿಯನ್ನ ನೀಡಿತು. ಶ್ರೀರಾಮಸ್ವಾಮಿಯವರು ಅವರಿಗೆ ದತ್ತನ ದರ್ಶನವಾದ ಅನುಭವಗಳನ್ನ ನಮಗೆ ಹೇಳಿದ್ರು. ಬಹಳ ರೋಮಾಂಚನವಾಯಿತು. ಇನ್ನು ಕೆಲವೇ ದಿನಗಳ ಹಿಂದೆ ಶ್ರೀಪಾದರ ಚರಿತ್ರೆಯನ್ನ ಪಾರಾಯಣ ಮಾಡಿದ್ದ ನಮಗೆ ಚರಿತ್ರೆಯಲ್ಲಿ ಬಂದಿರೋ ವಿಷಯಗಳು ನಿಜವಾಗಿಯೂ ನಡೆದಿರೋದಾ ಅನ್ನೋ ಸಣ್ಣ ಕುತೂಹಲ ಮನಸ್ಸಿನಲ್ಲಿ ಇದ್ದೇ ಇತ್ತು. ಗುರುಗಳನ್ನ ಹೇಗೆ ಕೇಳೋದು, ಮನಸ್ಸಿನಲ್ಲೇ ಇದು ಕೇಳೋದೋ ಬೇಡವೋ ಅನ್ನೋ ತೊಳಲಾಟ ನನಗೆ ರಾತ್ರಿ ಇಡೀ ನಡೀತು. ರಾಮಸ್ವಾಮಿಯವರ ಆದೇಶದಂತೆ ಮಾರನೇ ದಿನ ಬೆಳಗಿನ ಜಾವ ಐದು ಗಂಟೆಗೆ ನಿಜ ಪಾದುಕೆ ಅಭಿಷೇಕದ ಹೊತ್ತಿಗೆ ಸಂಸ್ಥಾನಕ್ಕೆ ಹೋದ್ವಿ. ನಿಜ ಪಾದುಕಾ ದರ್ಶನವಾಯಿತು. ಹೆಚ್ಚಾದ ಜನಜಂಗುಳಿ ಇಲ್ಲದ ಸಂಸ್ಥಾನದಲ್ಲಿ ಆ ಮುದ್ದು ಮುಖದ ದತ್ತನ ದರ್ಶನವೇ ಮನಸ್ಸಿಗೆ ನೆಮ್ಮದಿಯನ್ನು ಕೊಡುತ್ತೆ. ಔದುಂಬರ ವೃಕ್ಷದ ಹತ್ತಿರ ಕೂತು ಕೆಲವು ನಿಮಿಷಗಳು ಧ್ಯಾನ ಮಾಡೋದು ಶಾಂತಿಯನ್ನು ನೀಡುತ್ತೆ. ಸರಿಯಾಗಿ ದತ್ತನ ಎದುರಿಗೆ ಹೊರಭಾಗದಲ್ಲಿ ಅಂದ್ರೆ ಪ್ರಾಕಾರದಲ್ಲಿ ಎರಡು ಮರಗಳಿವೆ. ನಮ್ಗೆ ಆ ಮರಗಳ ವಿಶೇಷತೆ ತಿಳಿಬೇಕು ಅಂತ ಅನ್ನಿಸ್ತು. ಒಂದಷ್ಟು ಹೊತ್ತು ಕಳೆದ ಮೇಲೆ ರಾಮಸ್ವಾಮಿಯವರನ್ನ ಮಾತಾಡ್ಸೋಕೆ ಹೋದ್ವಿ. ಅವರ ಜೊತೆ ಮಾತಾಡುವಾಗ ಅವ್ರು ಹೇಳಿದ್ರು, ಆ ಎರಡು ಮರಗಳು ಈಶ್ವರ ಪಾರ್ವತಿ ವೃಕ್ಷ ಅಂತ. ಅದರ ವಿಶೇಷತೆ ಏನಂದ್ರೆ, ಒಂದು ಮರದಲ್ಲಿ ಕಾಯಿಗಳೇ ಬಿಡಲ್ಲ, ಹೂವು ಬಿಡಲ್ಲ, ಕಾಯಿಗಳು ಬಿಡಲ್ಲ. ಇನ್ನೊಂದು ಮರದಲ್ಲಿ ಕಾಯಿಗಳು ಬಿಡುತ್ತವೆ. ಆ ಮರವನ್ನ ನೋಡಿ ನಮಗೆ ಬಹಳ ಆಶ್ಚರ್ಯ ಆಯ್ತು. ನೈವೇದ್ಯಕ್ಕೆ ಅಂತ ನಾನು ಮಾಡ್ಕೊಂಡು ಹೋಗಿದ್ದ ಬರ್ಫಿಯನ್ನ ಔದುಂಬರ ಮರದ ಕೆಳಗಿರೋ ದತ್ತನಿಗೆ ನೈವೇದ್ಯ ಮಾಡಿದ್ರು ಅಷ್ಟೇ. ಒಳಗಿನ ಮೂರ್ತಿಗಳಿಗೆ ಮತ್ತೆ ನಿಜ ಪಾದುಕೆಗೆ ನೈವೇದ್ಯ ಮಾಡ್ಲಿಲ್ಲ. ಯಾಕಂದ್ರೆ ಅಲ್ಲಿ ಬಹಳ ಮಡಿಯಿಂದ ಪೂಜೆ ನಡೆಯುತ್ತೆ. ಎಷ್ಟೊಂದು ಜನರ ಅನುಭವಗಳನ್ನೇ ವಿಶೇಷವಾಗಿ ತಿಳಿಸಿ ಶ್ರೀಪಾದರ ಕರುಣೆಯನ್ನ ಬಿಂಬಿಸೋ ಶ್ರೀಪಾದರ ಚರಿತ್ರೆ ಮನಸ್ಸಿಗೆ ಬಹಳ ನಾಟಿತ್ತು. ಅಂದ್ರೆ ಶ್ರೀಪಾದರ ಚರಿತ್ರೆಯಲ್ಲಿ ಯಾರೋ ಒಬ್ಬರು ಚರಿತ್ರೆಯನ್ನ ಮತ್ತೊಬ್ಬರಿಗೆ ಹೇಳಿರೋದಲ್ಲ, ಅದು ಅನುಭವಗಳ ಸರಣಿಯ ಮೇಲೆ ನಿಂತಿದೆ ಚರಿತ್ರೆ. ಅದಕ್ಕೆ ಶ್ರೀಪಾದರೇ ಶಂಕರ ಭಟ್ಟರ ಕೈಲಿ ಅದನ್ನ ಬರೆಸಿರೋದು ಅಂತ ಹೇಳೋದು.
ಅದಕ್ಕೆ ಬಹಳ ಬೇಗ ಅದು ಮನಸ್ಸಿಗೆ ನಾಟುತ್ತೆ. ಆ ಚರಿತ್ರೆಯ ವಿಷಯಗಳೇ ಮನಸ್ಸಿನಲ್ಲಿ ಮತ್ತೆ ಮತ್ತೆ ನನಗೆ ಮರುಕಳಿಸ್ತಿತ್ತು. ಅದು ಅಲ್ಲದೆ ಮನಸ್ಸಿನಲ್ಲಿ ಒಮ್ಮೆ ಕರೆದ ತಕ್ಷಣ ನಮ್ಮ ನಮ್ಮೆಡೆಗೆ ಬಂದು ಉತ್ತರ ಕೊಡೋ ಅವತಾರ ಶ್ರೀಪಾದರದು ಅಂತ ಓದಿದ್ದು ಬಹಳ ನೆನಪಾಗ್ತಾ ಇತ್ತು. ನನಗಂತೂ ಅದೆಷ್ಟು ಸಾರಿ ಅನುಭವವಾಗಿದೆಯೋ, ನೆನೆಸಿಕೊಂಡ ತಕ್ಷಣ ಉತ್ತರ ಸಿಗತ್ತೆ. ಶ್ರೀಪಾದರನ್ನ ನೆನೆಸಿಕೊಂಡ ತಕ್ಷಣ. ಶ್ರೀಪಾದರ ಶ್ರೀಪಾದರು ಜ್ಯೋತಿ ಸ್ವರೂಪರಾಗಿ ಅವತರಿಸಿದ್ರು. ಆಗ ಆ ಶಿಶುವನ್ನ ಎಲ್ಲಿ ಮಲಗಿಸಿದ್ರು, ಒಂದು ಸರ್ಪ ಸದಾ ಕಾವಲು ಕಾಯ್ತಿತ್ತು. ಇವೆಲ್ಲ ನಿಜವಾ ಅನ್ನೋ ಸಂದೇಹವು ಮನಸ್ಸಿನಲ್ಲಿ ಇತ್ತು. ಚರಿತ್ರೆಯಲ್ಲಿ ಹಾಗೆ ಇರೋದು. ಆದ್ರೆ ಕೇಳೋದು ಹೇಗೆ? ಸುಮ್ಮನೆ ಇದ್ದೆ. ಮೊದಲೇ ಶ್ರೀಪಾದರಿಗೆ ಸ್ಮರ್ತೃಗಾಮಿ ಅಂತ ಹೇಳೋದು ಅಂದ್ರೆ ನೆನೆಸಿದ ತಕ್ಷಣ ಉತ್ತರ ಕೊಡೋ ಅವತಾರ ಅವರದ್ದು. ಆ ಹೊತ್ತಿಗೆ ನಾವು ರಾಮಸ್ವಾಮಿಯವರ ಜೊತೆ ಮಾತಾಡ್ತಿದ್ವಿ. ಅವರ ಮಾತನ್ನ ನಾನು ಕೇಳಿಸ್ಕೊತಿದ್ದೀನಿ ಅಂತ ಬೇರೆಯವರಿಗೆ ಅನ್ಸಿದ್ರು ನನಗೆ ಚರಿತ್ರೆಯಲ್ಲಿ ಹೇಳಿರೋ ವಿಷಯಗಳನ್ನ ತಿಳ್ಕೋಬೇಕು ಅನ್ನೋ ಅತಿಯಾದ ಕುತೂಹಲ. ಎಲ್ಲೋ ಆಗಾಗ ಅವರನ್ನ ನೋಡ್ತಿದ್ದ ನೋಡ್ತಿದ್ದಂತೂ ನಿಜ, ಆದರೆ ಸಂಪೂರ್ಣವಾಗಿ ಅವರ ಮಾತನ್ನ ಕೇಳಿಸ್ಕೊತಿರ್ಲಿಲ್ಲ. ಮನಸ್ಸು ಚರಿತ್ರೆಯಲ್ಲಿ ಹೇಳಿದಾರಲ್ಲ ಆ ವಿಷಯಗಳನ್ನ ತಿಳ್ಕೋಬೇಕು ತಿಳ್ಕೋಬೇಕು ಅನ್ನೋ ಕುತೂಹಲದಲ್ಲೇ ಇತ್ತು. ಶ್ರೀಪಾದರಿಗೆ ನನ್ನ ಬಯಕೆ ತಿಳಿಯದೇ ಇರುತ್ತಾ? ರಾಮಸ್ವಾಮಿಗಳು ಕೆಲವು ಸಾಮಗ್ರಿಗಳನ್ನ ತರೋಕೆ ಅವರ ಶಿಷ್ಯನಿಗೆ ಹೇಳಿದ್ರು. ಅವರು ಹೋಗಿ ತಂದ್ರು. ಅವುಗಳನ್ನ ನೋಡಿ ನಮಗೆ ಆಶ್ಚರ್ಯ ಆಯ್ತು. ಯಾಕಂದ್ರೆ ನಾನು ಯಾವುದರ ಬಗ್ಗೆ ತಿಳಿಬೇಕು ಅನ್ಕೊಂಡಿದ್ನೋ ಅದರ ಕುರುಹುಗಳ ಕುರುಹುಗಳು ನನ್ನ ಕಣ್ಮುಂದೆ ಆಗ ಇತ್ತು. ಅದನ್ನ ಆ ಶಿಷ್ಯ ಅವರ ಶಿಷ್ಯರು ತಂದಿದ್ರು. ಅದನ್ನ ಅವರು ಹೇಳಿದ್ರು, ರಾಮಸ್ವಾಮಿಗಳು ಹೇಳಿದ್ರು, ಇದು ಶ್ರೀಪಾದರ ಜನ್ಮಸ್ಥಳ ಅಂತ ಗೊತ್ತಾದ ಮೇಲೆ ಶ್ರೀ ವಾಸುದೇವಾನಂದ ಸರಸ್ವತಿಯವರು ಇಲ್ಲಿಗೆ ಬಂದು ತಪಸ್ಸನ್ನು ಮಾಡಿ ಈ ಜಾಗದ ಮಣ್ಣನ್ನ ಅಗೆದಾಗ ಸಿಕ್ಕ ವಸ್ತುಗಳು ಅಂತ ತೋರಿಸಿದ್ರು. ನಿಜವಾಗಿಯೂ ಭಗವಂತ ಅವನ ಅಸ್ತಿತ್ವವನ್ನ ಹೇಗೆ ತೋರಿಸ್ತಾ ಹೋಗ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಅವರು ತೋರಿಸಿದ ವಸ್ತುಗಳು ಶ್ರೀಪಾದರು ಬಳಸ್ತಿದ್ದ ಕಮಂಡಲ, ಮಣ್ಣಿನ ಶ್ರಾವೆ ಅಂದ್ರೆ ತಟ್ಟೆ, ಹಾಗೆ ಶ್ರೀಪಾದರು ಹುಟ್ಟಿದಾಗ ಅವರನ್ನ ಹದಿನೆಂಟು ದಿನಗಳವರೆಗೆ ಕಾಯ್ತಿದ್ದ ಹಾವಿನ ಪೊರೆ. ನಾನು ತಿಳ್ಕೋಬೇಕು ಅಂತ ಬಯಸಿದ ವಿಷಯಕ್ಕೂ ತಕ್ಷಣವೇ ಅವರು ಅವುಗಳನ್ನ ತೋರಿಸಿದ್ದಕ್ಕೂ ನನ್ನ ಮನಸ್ಸಿನಲ್ಲಿ ಶ್ರೀಪಾದರೇ ನಮ್ಮ ಸುತ್ತಮುತ್ತಲೂ ಓಡಾಡ್ತಿದಾರೇನೋ ಅನಿಸೋಕೆ ಶುರುವಾಯ್ತು.
ರಾಮಸ್ವಾಮಿಯವರು ಸಂಸ್ಥಾನದ ಅರ್ಚಕರೊಬ್ಬರನ್ನೇ ನಮ್ಮ ಜೊತೆ ಕಳಿಸಿದ್ರು. ಅವರ ನಿರ್ದೇಶನದಂತೆ ಸ್ವಯಂಭೂ ದತ್ತನ ದರ್ಶನ, ಕುಕ್ಕುಟೇಶ್ವರ ಸ್ವಾಮಿಯ ದರ್ಶನ, ಹೀಗೆ ಎರಡು ಮೂರು ದಿನಗಳು ಸುತ್ತಮುತ್ತಲಿನ ದೇವಸ್ಥಾನಗಳ ದರ್ಶನ ಮುಗಿಸ್ಕೊಂಡು ಒಲ್ಲದ ಮನಸ್ಸಿನಲ್ಲಿ ನಮ್ಮೂರಿಗೆ ಹೊರಟ್ವಿ. ಯಾಕಂದ್ರೆ ನನಗೆ ಅಂತ ಅಲ್ಲ, ಯಾರು ಹೋದರೂ ಪೀಠಾಪುರದಿಂದ ಹೊರಗೆ ಬರೋದಕ್ಕೆ ಮನಸ್ಸಾಗಲ್ಲ. ಆ ರೀತಿಯ ವಾತಾವರಣ ಅಲ್ಲಿ. ಸ್ವಾಮಿ ನಿಂತು ಬಿಟ್ಟಿದ್ದಾನೆ, ಅವನನ್ನ ಬಿಟ್ಟು ಬರೋಕ್ ಸಾಧ್ಯನೇ ಇಲ್ಲ. ಮನೆಗೆ ಬಂದ್ವಿ. ಪೀಠಾಪುರದ ದರ್ಶನ ಭಾಗ್ಯ ಕೊಟ್ಟಿಯಲ್ಲ ತಂದೆ ಅಂತ ಕೃತಜ್ಞತಾಪೂರ್ವಕ ನಮಸ್ಕಾರ ಮಾಡೋಕೆ ನಮ್ಮ ದೇವರ ಮನೆಯ, ನಮ್ಮ ಮನೆಯ ದತ್ತನನ್ನ ನೋಡೋಕೆ ಹೋದೆ. ನಮ್ಮ ಮನೆಯ ದತ್ತನಿಗೆ ಹಾಕಿದ್ದ ರುದ್ರಾಕ್ಷಿ ಹೂವಿನ ಹಾರ ಕೆಳಗೆ ಬಿದ್ದಿತ್ತು. ನಾಲ್ಕೈದು ದಿನಗಳಾದರೂ ದಾಸವಾಳದ ಹೂ ಇಟ್ಟಿದ್ದ ಹಾಗೇ ಇತ್ತು. ಮನೆಯ ಹಿತ್ತಲಿಗೆ ಹೋದೆ. ಆಶ್ಚರ್ಯ ಅಂದ್ರೆ ನಾವು ಗಿಡವನ್ನೇ ಹಾಕಿರ್ಲಿಲ್ಲ, ರುದ್ರಾಕ್ಷಿ ಹೂವಿನ ಗಿಡ ಬೆಳೆದು ಹತ್ತಾರು ಹೂವುಗಳು ಬಿಟ್ಟಿದ್ವು. ಸ್ವಾಮಿಯ ಕರುಣೆ ಅಪಾರ, ನಿತ್ಯ ಸತ್ಯ ದತ್ತ ಅಂದ್ರೆ. ನಮ್ಮ ಜೀವನದ ಪ್ರತಿ ಹೆಜ್ಜೆಯನ್ನು ದತ್ತನೇ ನಿರ್ಧರಿಸಿ ನಮ್ಮನ್ನ ಮುಂದೆ ಕರ್ಕೊಂಡು ಹೋಗ್ತಿದ್ದಾನೆ. ಅದಕ್ಕೆ ನಾನೇ ಸಾಕ್ಷಿ. ಮುಂದೆ ಆಶ್ಚರ್ಯ ಸಂಗತಿಗಳನ್ನ ಹೇಳ್ತಾ ಹೋಗ್ತೀನಿ. ಇವತ್ತಿಗೆ ಇಲ್ಲಿಗೆ ಸಮಾಪ್ತಿಯನ್ನ ಮಾಡ್ತಾ ಇದ್ದೀನಿ. ನಮಸ್ಕಾರ.